ತಮ್ಮರ.
ಹುಟ್ಟುತ್ತ ಹುಟ್ಟುತ್ತ ಅಣ್ಣ ತಮ್ಮ ಈ ಮಾತು ಎಷ್ಟು ಸತ್ಯ, ಬೆಳೆಯುತ್ತ ಬೆಳೆಯುತ್ತ ದಾಯಾದಿಗಳು ಆಗುತ್ತಿಹರು ನಿತ್ಯ, ಸುಳ್ಳಲ್ಲ ಗಾದೆ ಮಾತು ಸತ್ಯ. ಹುಟ್ಟುತ್ತ ಹುಟ್ಟುತ್ತ ಅಣ್ಣ ತಮ್ಮ ಈ ಮಾತು ಎಷ್ಟು ಸತ್ಯ, ಬೆಳೆಯುತ್ತ ಬೆಳೆಯುತ್ತ ದಾಯಾದಿಗಳು ಆಗುತ್ತಿಹರು ನಿತ್ಯ, ಸುಳ್ಳಲ್ಲ ಗಾದೆ ಮಾತು ಸತ್ಯ. ಹಾಡುತ್ತ ಕುಣಿಯುತ್ತ ಹರುಷದಿ ಇಬ್ಬರು ಒಂದೇ ಮನಸ್ಸಿನಾಗ, ಅಣ್ಣ ತಮ್ಮರು ಹಿಂದೆ ಇದ್ದರು ಒಂದೇ ಪ್ರಾಣದಾಗ. ಹಾಡುತ್ತ ಕುಣಿಯುತ್ತ ಹರುಷದಿ ಇಬ್ಬರು ಒಂದೇ ಮನಸ್ಸಿನಾಗ, ಅಣ್ಣ ತಮ್ಮರು ಹಿಂದೆ ಇದ್ದರು ಒಂದೇ ಪ್ರಾಣದಾಗ. ಮನೆಯನ್ನು ಬೆಳಗು ಮಡದಿರು ಬಂದರು ಇವರ ಬಾಳಿನಾಗ, ಮನೆಯನ್ನು ಬೆಳಗು ಮಡದಿರು ಬಂದರು ಇವರ ಬಾಳಿನಾಗ. ನೊರೆ ಹಾಲಲ್ಲಿ ಹುಳಿ ಹಿಂಡುವ ಬುದ್ಧಿ ಇವರ ಮನಸ್ಸಿನಾಗ, ಇವರ ಹಾಳು ರಕ್ತದಾಗ. ಹುಟ್ಟುತ್ತ ಹುಟ್ಟುತ್ತ ಅಣ್ಣ ತಮ್ಮ ಈ ಮಾತು ಎಷ್ಟು ಸತ್ಯ, ಬೆಳೆಯುತ್ತ ಬೆಳೆಯುತ್ತ ದಾಯಾದಿಗಳು ಆಗುತ್ತಿಹರು ನಿತ್ಯ, ಸುಳ್ಳಲ್ಲ ಗಾದೆ ಮಾತು ಸತ್ಯ.
ಏ, ಏನು ನೋಡ್ತಾ ಇದ್ಯಾ? ತೊಲ್ಗು ತೊಲ್ಗು ಈ ಮನೆಯಿಂದ.
ರೀ, ನೀವೇನು ನಿಮ್ ತಮ್ಮನ್ನ ಕಳಿಸ್ಬಿಟ್ರಿ? ಆದ್ರೆ ನಾಳೆ ದಿನ ಇವ್ರ ಅತ್ತಿಗೆ ಬಂದು ಮನೆ ಮಗನ್ನೇ ಆಚೆ ಹಾಕ್ಬಿಟ್ಲು ಅಂತ ನನಗೆ ಕೆಟ್ಟ ಹೆಸರು ಬರಲ್ವೇನ್ರಿ?
ನೋಡು, ಈ ಪ್ರಪಂಚವೇ ನನ್ನನ್ನು ದೂಷಿಸ್ಲಿ, I don't care. ನನಗೆ ನ್ಯಾಯ, ನೀತಿ, ಧರ್ಮ ಮುಖ್ಯ. ಅನ್ಯಾಯ, ಧರ್ಮ, ನೀತಿ ನಡ್ಕೊಂಡ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ.
ರೀ ನೋಡಿ, ಆಗಿದ್ದೆಲ್ಲ ಆಯ್ತು, ಸಮಾಧಾನ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಟ್ಟಿದ್ದೀನಿ, ಬನ್ನಿ ಊಟ ಮಾಡಿವ್ರಂತೆ.
ಸರಿ ಸರಿ, ನಡೆ ನಡೆ, ಬರ್ತೀನಿ. ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ ಈ ನನ್ನ ಮನೆಯಲ್ಲಿ? ನನ್ನ ಒಡ ಹುಟ್ಟಿದ ತಮ್ಮ, ನನ್ನ ಒಡ ಹುಟ್ಟಿದ ತಮ್ಮ ಅಂತ ಕೆಟ್ಟ ಕೆಲಸಕ್ಕೆ ಕೈ ಹಾಕ್ತಾನ.
ನೆಕ್ಸ್ಟ್ ನಿನ್ ಜೊತೆಗೈತೆ ಸೀನು.
ನನ್ನ ಹೆಂಡತಿ, ನನ್ನ ಕೈ ಹಿಡಿದ ಧರ್ಮ ಪತ್ನಿ
ಎರಡು ಸೀನ್ ಆದ ತಕ್ಷಣ ಈ ಸೀನು ನೆಕ್ಸ್ಟ್ ಸೀನು ಹಂಗೆ ಅಡ್ಜಸ್ಟ್ ಬದಲಾಯಿಸ್ಕೊಬಿಡ್ತೀನಿ.
ತಪ್ಪು ಮಾಡುವ ವಂಶದಿಂದ ಬಂದವಳಲ್ಲ. ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ ಈ ಮನೆಯಲ್ಲಿ? ಯಾರು ನಂಬ್ಲಿ, ಯಾರನ್ನು ಬಿಡ್ಲಿ? ಇಲ್ಲ, ಇವತ್ತಲ್ಲ ನಾಳೆ ಸತ್ಯ ಏನೆಂಬುದು ಬೆಳಕಿಗೆ ಬಂದೇ ಬರುತ್ತೆ.
ಏನು ಜನ ಇಲ್ಲ
ಅಲ್ಲಿವರೆಗೆ ನಾನು ತಾಳ್ಮೆಯಿಂದ ಕಾಯ್ಬೇಕಷ್ಟೇ.
ಮುತ್ತಂತ ಮನೆ.